ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ ತಂದೆ. ನಾವೆಲ್ಲರೂ ನಿಮ್ಮನ್ನೇ ನಂಬಿದ್ದೇವೆ. ಎಷ್ಟೋ ಜನಗಳು ತಾಯಂದಿರು ನಿಮ್ಮ ಮನೆ ಊಟ, ನಿಮ್ಮ ಕೈ ತುತ್ತನ್ನು ನನಗೆ ತಂದು ಕೊಟ್ಟಿದ್ದೀರಾ. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಮನೆ ಮಗನ ಥರನೇ ನನ್ನ ನನ್ನನ್ನು ನೋಡೋದಕ್ಕೆ ತುಂಬ ದೂರದಿಂದ ಬಂದಿದ್ದೀರಾ. ಹೈದ್ರಾಬಾದಿಂದ ಬಂದಿದ್ದೀರಾ, ಮಹಾರಾಷ್ಟ್ರದಿಂದ ಬಂದಿದ್ದೀರಾ, ಚಿತ್ರದುರ್ಗದಿಂದ ಬಂದಿದ್ದೀರಾ, ಬೆಂಗಳೂರಿಂದ, ಮದ್ದೂರಿಂದ ಬಂದಿದ್ದೀರಾ. ಸಾಕು, ಇನ್ನು ಬರಬೇಡಿ ದಯವಿಟ್ಟು. ಯಾಕಂದರೆ ನಾನು ಆಲ್ರೆಡಿ ಮಹಾರಾಷ್ಟ್ರಕ್ಕೆ ಎಂಟ್ರಿ ಆಗ್ತೀನಿ ಇವಾಗ. ತುಂಬ ದೂರ ಆಗುತ್ತೆ. ನನಗೆ ಫೋನ್ ಮುಖಾಂತರದಲ್ಲಿ ನನಗೆ ಕರೆ ಮಾಡಿ, ನಾನು ನಿಮ್ಗೆ ಸಿಕ್ಕೇ ಸಿಗ್ತೀನಿ ಲೈನಲ್ಲಿ. ಸ್ವಲ್ಪ ಅಕಸ್ಮಾತು ನಿಮಗೆ ಫೋನ್ ಸಿಗಲಿಲ್ಲ ಅಂದರೆ ಸ್ವಲ್ಪ ವೇಟ್ ಮಾಡಿ, ಖಂಡಿತ ನಾನು ಸಿಗ್ತೀನಿ. ಯಾಕಂದರೆ ಸುಮಾರು ದೂರದಿಂದ ಬಂದಿದ್ದೀರಾ, ಆದರೆ ಬಂದಿದ್ದೀರಾ, ನಿಮ್ಮ ಪಾಪಕರ್ಮಗಳನ್ನು ಕೊಟ್ಟಿದ್ದೀರಾ, ಆದರೆ ದೂರ ಆಗುತ್ತಲ್ಲ, ಹತ್ತಿರದಲ್ಲಿ ಇದ್ದಿದ್ದರೆ ತಂದು ಕೊಡ್ಬೋದು ಅಂತ ಹೇಳ್ತಾ ಇದ್ದೆ, ತುಂಬ ದೂರ ಆಗುತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ, ನಿಮ್ಗೆ ಒಳ್ಳೇದಾಗಲಿ ಅಂತೇಳಿ ಹೋಗ್ತಾ ಇದ್ದೀನಿ. ಖಂಡಿತ ಶಿವದೇವರು ಪ್ರತ್ಯಕ್ಷವಾಗೇ ಆಗ್ತಾರೆ. ಪ್ರತ್ಯಕ್ಷ ಆದಂಥ ಸಂದರ್ಭದಲ್ಲಿ ನಾನು ಕೇಳೋದು ಒಂದೇ, ನನ್ನ ತಾಯಂದಿರು, ನನ್ನ ಅಣ್ಣ ತಮ್ಮಂದಿರು, ನನ್ನ ತಂದೆ ತಾಯಂದಿರಿಗೆ ಎಲ್ಲರಿಗೂ ಆರೋಗ್ಯ ಆಯುಷ್ಯ ಕೊಟ್ಟು ಅವ್ರಿಗೆ ಮನಃಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡು ತಂದೆ. ನಿಮ್ಮನ್ನು ನಂಬಿ ನಿಮ್ಮ ಪಾದವನ್ನು ಹಿಡಿದಿದ್ದೇನೆ, ಅವರು ನನ್ನನ್ನು ನಂಬಿದ್ದಾರೆ. ಯಾಕಂದರೆ ನೀವು ಶಿವದೇವರಿಗೆ ಮತ್ತು ಗುರು ರಾಘವೇಂದ್ರ ಸ್ವಾಮಿಯವರಿಗೆ ತುಂಬ ಹತ್ತಿರದಲ್ಲಿದ್ದೀರಾ. ನಮಗೆ ಒಳ್ಳೇದಾಗಲಿ ಅಂತೇಳಿ ನಿಮ್ಮ ಧ್ವನಿ ಮುಖಾಂತರದಲ್ಲಿ ಸಲ್ಲಿಸಿ ಅಂತ ಹೇಳ್ತಾ ಇದ್ದಾರೆ. ಯಾರು ಏನು ಒಂದು ಮನಸ್ಸಲ್ಲಿ ನೊಂದುಕೊಂಡು ನನಗೆ ಕರೆ ಮಾಡಿರ್ತಾರೆ ನನ್ನ ತಾಯಂದಿರಿಗೆ, ಅವರೆಲ್ಲರಿಗೂ ಒಂದು ನನ್ನ ಕಿವಿ ಮಾತು ಹೇಳ್ತಾ ಇದ್ದೀನಿ. ನನ್ನ ಧ್ವನಿ ಮುಖಾಂತರದಲ್ಲಿ ಒಂದು ಕಿವಿ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕುಗ್ಗಬೇಡಿ, ಸೋತೋಗಿದ್ದೀನಿ ಅಂತ ಕೊರಗಬೇಡಿ. ಸದಾ ನಿಮಗೆ ನಿಮ್ಮ ಹಿಂದ್ಗಡೆ ಗುರು ರಾಘವೇಂದ್ರ ಸ್ವಾಮಿಯವರು ಇದ್ದಾರೆ. ರಾಯರು ಇವತ್ತು ನಿಮ್ಗೆ ಅನುಗ್ರಹ ಮಾಡಿಲ್ಲ ಅಂದರೆ ನಿಮ್ಮ ಕರ್ಮಗಳಿದೆ ಅಂತ ಅರ್ಥ. ಆ ಕರ್ಮಗಳು ಮುಕ್ತಿ ಮುಕ್ತಿ ಆಗಬೇಕು ಅಂದರೆ ನೀವು ರಾಯರಿಗೆ ತುಪ್ಪದ ದೀಪವನ್ನು ಹಚ್ಚಿ ಬೆಳಗಿನ ಜಾವದಲ್ಲಿ ಯಾವ ರೀತಿಯಾಗಿ ವ್ರತವನ್ನು ಮಾಡಬೇಕು ಅನ್ನೋದು ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ನನಗೆ ಕರೆ ಮಾಡಿ. ಆದರೆ ಕರೆ ಮಾಡಿದ್ರೆ ಲೈನ್ ಸಿಗ್ತಾ ಇಲ್ಲ, ಸ್ವಿಚ್ ಆಫ್ ಅಂತ ಬರ್ತಾ ಇದೆ. ಇನ್ನು ಮುಂದೆ ಮಹಾರಾಷ್ಟ್ರ ಎಂಟ್ರಿ ಆಗ್ತಾ ಇದ್ದೀನಿ. ಅವಾಗ ನಾನು ಯಾಕಂದರೆ ಇಷ್ಟು ದೂರದಿಂದ ಯಾರೂ ಅಲ್ಲಿಗೆ ಬರಲ್ಲ. ನಿಮ್ಮೊಟ್ಟಿಗೆ ನಾನು ಮಾತಾಡಿಕೊಂಡು ನಿಮಗೆ ಆ ವ್ರತದ ಬಗ್ಗೆ ಗುರು ರಾಘವೇಂದ್ರ ಸ್ವಾಮಿಯವರಿಗೆ ಯಾವ ರೀತಿಯಾಗಿ ಪೂಜೆ ಮಾಡೋದನ್ನು ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಗಂಗೆ ಹರಿಯೋ ನೀರು, ಈ ಗಂಗೆ ತಾಯಿಗೆ ಹೋಗಿ ನೀವು ಬರೆದಂಥ ಕಾಗದ ಪತ್ರವನ್ನು ಇಂಥ ಗಂಗೆಯಲ್ಲಿ ಬಿಟ್ಟರೆ ಫಸ್ಟು ನೀವೇನು ಕಾಗದ ಪತ್ರದಲ್ಲಿ ಬರೆದಿರ್ತೀರಾ ಅದನ್ನು ನೀವು ಬರೆದಿದ್ದು ಬರೆದಿರೋ ಅಕ್ಷರಗಳು ನೀವಾಗಿರ್ತೀರಾ. ಆ ಗುರು ರಾಘವೇಂದ್ರ ಸ್ವಾಮಿಯವರ ಅನುಗ್ರಹ ಆಶೀರ್ವಾದ ಆ ಕಾಗದ ಪತ್ರದ ಮೇಲೆ ಮಾಡಿರ್ತಾರೆ. ನೀವು ಕೊನೆಯದಾಗಿ ಅದನ್ನು ಓದೋದು ಯಾರು ಅಂದರೆ ಗಂಗೆ. ಆ ಕಾರಣದಿಂದ ಗಂಗೆಗೆ ಬಂದು ನೀವು ಬಿಡಬೇಕು. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ.
ಈ ವಿಡಿಯೋ ನೋಡಿದ ಮೇಲೆ ನನಗೆ ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ. ಗುರು ರಾಘವೇಂದ್ರ ಸ್ವಾಮಿಯವರು, ಶಿವದೇವರು, ಎಲ್ಲ ದೇವರು ನಿಮಗೆ ನೂರು ವರ್ಷ ಸುಖ, ಶಾಂತಿ, ನೆಮ್ಮದಿ, ಆಯುಷು ಕೊಟ್ಟು ಕಾಪಾಡಲೆಂದು ಗುರು ರಾಘವೇಂದ್ರ ಸ್ವಾಮಿಯವರ ಪಾದವನ್ನು ಹಿಡಿದಿದ್ದೇನೆ. ಶುಭವಾಗಲಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ನಿಮ್ಮ ಕಡೆಯಿಂದ ರಾಯರಿದ್ದಾರೆ ಅಂತ ಒಂದು ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ. ಶುಭವಾಗಲಿ.